ಬುಧವಾರ ರಾತ್ರಿ 9 ಗಂಟೆಗೆ ಸುರಿದ ಮಳೆ ಮತ್ತು ಗಾಳಿಗೆ ಮನೆಯ ಪತ್ರಾಸ್ ಹಾಗೂ ಗೋಡೆಗಳು ಶಿಥಿಲಗೊಂಡಿದ್ದು, ಕಡು ಬಡತನದ ಕುಟುಂಬವೊಂದು ಬೀದಿ ಪಾಲಾಗಿರೋ ಘಟನೆ ರಾಯಬಾಗ್ ತಾಲೂಕಿನ ಹಿಡಕಲ್ ಗ್ರಾಮದ ಸಾಮನೆ ತೋಟದಲ್ಲಿ ನಡೆದಿದೆ. ಹಿಡಕಲ್ ಗ್ರಾಮದ ನಿವಾಸಿ ಪ್ರವೀಣ್ ಮಾಂಗ್ ಎಂಬುವರ ತಮ್ಮ 6 ಗುಂಟೆ ಭೂಮಿಯಲ್ಲಿ ಸರ್ಕಾರದಿಂದ ಮಂಜೂರಾದ ಮನೆಯನ್ನ ಕಟ್ಟಿಕೊಂಡು ಹೆಂಡತಿ ಮತ್ತು ಇಬ್ಬರು ಮಕ್ಕಳೊಡನೆ ಜೀವನ ಸಾಗಿಸುತ್ತಿದ್ದಾರೆ. ಬುಧವಾರ ರಾತ್ರಿ 9 ಗಂಟೆಗೆ ಸುರಿದ ಮಳೆ ಮತ್ತು ಗಾಳಿಗೆ ಮನೆಯ ಪತ್ರಾಸ್ ಹಾರಿ ಹೋಗಿದೆ. ಇನ್ನು ಗೋಡೆಗಳು ಶಿಥಿಲಗೊಂಡಿವೆ. ಇದರಿಂದ ಈ ಬಡ ಕುಟುಂಬ ಬೀದಿ ಪಾಲಾಗಿದೆ. ಇನ್ನು ಮಕ್ಕಳ ಪುಸ್ತಕ ಹಾಗೂ ಮನೆಯಲ್ಲಿ ಸಂಗ್ರಹಿಸಿದ್ದ 10 ಕ್ವಿಂಟಾಲ್ ದವಸ ಧಾನ್ಯಗಳು ಮಳೆಯಲ್ಲಿ ತೊಯ್ದು ಹೋಗಿದ್ದು, ಪಕ್ಕದ ಮನೆಯಲ್ಲಿ ಶೇಖರಣೆ ಮಾಡಿ ಇಡಲಾಗಿದೆ. ಸ್ಥಳಕ್ಕೆ ಭೇಟಿ ನೀಡಿರುವ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಇಲ್ಲಿಯವರೆಗೆ ಈ ರೀತಿ ಘಟನೆಗಳಿಗೆ ಸರ್ಕಾರದಿಂದ ಯಾವುದೇ ಪರಿಹಾರ ಸಿಕ್ಕಿಲ್ಲ, ಬೇಕಿದ್ರೆ ಒಂದು ಫೋಟೋ ತಗೊಂಡು ಹೋಗುತ್ತೇವೆ, ಅಬ್ಬಬ್ಬ ಅಂದ್ರೆ 25,000 ರೂಪಾಯಿ ಪರಿಹಾರ ಸಿಗ್ಬೋದು, ಅರ್ಧ ನೀನು ನಮಗೆ ಖರ್ಚು ಮಾಡಬೇಕಾಗುತ್ತದೆ ಎಂದು ಹೇಳಿರುವುದು ಖಂಡನೀಯ. ಇನ್ನು ಸ್ಥಳೀಯ ಆಡಳಿತ ಮಂಡಳಿ ಹಾಗೂ ರಾಯಬಾಗ್ ತಹಶೀಲ್ದಾರ್ ಅವರು ಈ ನಿರಾಶ್ರಿತ ಕುಟುಂಬಕ್ಕೆ ಆಶ್ರಯ ನೀಡಬೇಕೆನ್ನುವುದು ಸ್ಥಳೀಯರ ಆಗ್ರಹವಾಗಿದೆ.
ಈ ಸಮಸ್ಯೆ ಏನಾಗೈತೆ ರೀ?
ಇದ್ರ ರಾತ್ರಿ 8 ಗಂಟೆಗೆ ರೀ ಮಳೆ ಗಾಳಿ ಬಂದ. ಮತ್ತು ಹುಡುಗರೆಲ್ಲ ಚೊಕ್ಕ ಅಳಾಕತ್ತಿದ್ರು ರೀ. ಎಲ್ಲ ಮನೆ ಎಲ್ಲ ಹಂಚ್ ಹಾರಿ ಹೊಡ್ದೈತೆ ರೀ. ಮತ್ತು ಬೆಳೆ ಮಳೆ ಬಂದ ಕೇಸಿಂದ ನಮ್ಮನ್ನ ಬೆಳೆ ಎಲ್ಲ ಚೊಕ್ಕ ನುಕ್ಸಾನ್ ಮಾಡೈತೆ ರೀ. ಕಾಳು ಕಳಿ ಎಲ್ಲ ಚೊಕ್ಕ ಒಟ್ಟು ಎಲ್ಲ ನುಕ್ಸಾನ್ ಆಗೈತೆ ರೀ.
ಯಾರ್ದು, ಈ ಮನೆಯವ್ರದ್ದು?
ನಮ್ಮ ಪರಿವನ್ರಿ, ನಮ್ಮ ಮೈದ್ನನ್ರಿ ಅವ್ನು. ಮತ್ತು ನಮ್ಮ ಮಕ್ಕಳ ಮರಿ ನಿಗ್ಯಾನಿ ಮಕ್ಕಳೆಲ್ಲ ಹೊರಗದಾರ ರೀ.
ಈಗ ಸದ್ಯ ಇರಾಕ ಎಲ್ಲಿದಾರ ಅವ್ರು?
ನಾವು ಇಲ್ಲೇ ಅದೇವಿ ರೀ, ಗೊಡಗ್ ಗೊಡ್ಯಾಗ ಅದೇವಿ ರೀ.
ಹುಡುಗರು. ಇಲ್ಲಿ ಸರ್ಕಾರಕ್ಕೆ
ಸರ್ಕಾರಿ ಸಹಾಯ ಮಾಡ್ಬೇಕ್ರಿ ನಮ್ಗೆ.
ಹಾಂ ಹಾಂ ಹುಡುಗರು ಅದಾವನ್ರಿ?
ಹುಡುಗರು ಅದಾವ ರೀ, ಎರಡು ಗಂಡು ಅದಾವ ರೀ.
ಹಾಂ ಹಾಂ ನಿಮ್ಮ ಹೆಸರೇನು ರೀ?
ಶೋಭಾ ಮಾಂಗ್ರಿ.
ಅಪ್ಪಿ, ನಿನ್ನ ಹೆಸರೇನು?
ಅಮಿತ್ ಪ್ರೇಮ.
ಎಷ್ಟನೇಂತೆ?
ಏಳನೇ.
ಏಳನೇಂತೆ. ಏನಾಯ್ತು ನಿಮ್ಮ ಮನೆಗೆ?
ಮಳೆಗಾಲ ಬಂದ್ರಿ, ಪತ್ರಾಸದು ಹಾರಿ ಹೋಗ್ಯಾವ್ರಿ. ಬುಕ್ಕ ಗೊಂಜಾಳ ಚೀಲ ಅದು ಎಲ್ಲ ತೋದ್.
ನಿನ್ನ ಬುಕ್ಕ?
ಬುಕ್ಕ ಅಂತದ.
ಈಗ ಅಭ್ಯಾಸ ಮಾಡ್ಕೋದು ಎಲ್ಲ ತೋದವು?
ಹಾಂ.
ಆಯ್ತು. ನಿಮ್ಮ ಹೆಸರೇನು ರೀ?
ಪ್ರವೀಣ್ ಮಾಂಗ್ರಿ.
ಹಾಂ, ಏನಾಗೈತೆ ಹೇಳ್ರಿ?
ನಿನ್ನೆ ರಾತ್ರಿ 8 ಗಂಟೆಗೆ ಮಳೆ ಬಂದ್ರಿ. ಮನೆ ಎಲ್ಲ ಪತ್ರಾಸ ಎಲ್ಲ ಕಿತ್ತತ್ರಿ. ಮತ್ತು ಗೊಂಜಾಳ ಭಾಳ ಲಾಸ್ ಆಗೈತೆ ರೀ ನಮಗೂ. ಮತ್ತು ಎಲ್ಲ ಬ್ರೇಕ್ ಬಿಟ್ರಿ ಮನೆ ಎಲ್ಲ ಪೂರ ಏನು ಇರಾಕ್ ಮೇಲೆ ರೀ, ಇರೋ ಅಂತ ಠಿಕಾಣಿ ಎಲ್ಲಿಲ್ಲ ರೀ ನಮ್ದು. ಮತ್ತು ಭಾಳ ನುಕ್ಸಾನ್ ಐತಿ. ಏನು ಸರ್ಕಾರದಿಂದ ಏನು ಸವಲತ್ತು ಸಿಗತ್ತೆ ಅಂತ
ಸರ್ಕಾರಿ ಮನೆ ಏನು?
ಹಾಂ, ಸರ್ಕಾರಿ ಮನೆ ಐತ್ರಿ.
ಹಾಂ, ಇಲ್ಲಿ ಗ್ರಾಮ ಪಂಚಾಯತಿಯವರು ಭೇಟಿ ಕೊಟ್ಟಿದ್ದಾರನು?
ಭೇಟಿ ಹೋಗಿ ಭೇಟಿಗೇನು ರೀ, ಅವ್ರಿಗೆ ಇನ್ಕತ್ತಕ ಯಾವ ಬಂದಿಲ್ಲತ್ತಾರೆ. ಮತ್ತು ಇಲ್ಲ ಫೋಟೋ ಹೊಡ್ಕೊ ಅಂದ್ರೆ ಹೊಡ್ಕೊತಂತಂದು ಬಂದು ಹೊಡ್ಕೊಂಡು ಹೋಗ್ಯಾರ.
ಏನು ಹೇಳಿದ್ರು?
ಅವ್ರು ಏನು ಹೇಳಿಲ್ಲ ರೀ.
ಅಲ್ಲ, ಏನಾರು ಸಹಾಯ ಸಿಗ್ತೈತಿ?
ಏನು ಸಿಕ್ಕರೆ ಒಂದು 20,000 ರೂಪಾಯಿ ಸಿಗತ್ತಿ, ಗಾಡಿ ಬಿದ್ರೆ ಸಿಗತ್ತಿ, ಪತ್ರಾಸ್ ಬಿದ್ರೆ ಏನು ಸಿಗುತ್ತ ಅಂದ್ರಿ ಅವ್ರು.
ಹಾಂ ಹಾಂ ನಿಂದು ಗಾಡಿನೂ ಬಿದ್ದೈತಿ, ಪತ್ರಾಸು ಬಿದ್ದೈತಿ.
ಹಾಂ, ಎಲ್ಲ ಶೇಳೆ ಐತ್ರಿ ನಮ್ದು.
ಹಾಂ ಹಾಂ ಇದನ್ನ ಬಿಟ್ಟು ಈಗ ಎಲ್ಲಿದಾರೆ ನೀವು ಇರಾಕ್?
ನಾವು ಇರಾಕಿಲ್ಲ, ಬಾಜು ಮನ್ಯಾಗ ಅವರು ಇರ ಅಂದ್ರೆ ಇನ್ನ ಇರಾಕ ಎಷ್ಟು ಠಿಕಾಣಿ ಇಲ್ರಿ, ಇಲ್ಲಿದ್ದ ಮನ್ಯಾಗ ಅದಿವ್ರಿ ನಾವು.
ಎಷ್ಟು ಜನ ಅದಾರಿ ಮನ್ಯಾಗ?
ನಾವು ನಾಲ್ಕು ಜನ ಅದಿವ್ರಿ.
ನಾಲ್ಕು ಜನ. ನಿಮ್ಮ ಹೆಸರೇನು?
ಪ್ರವೀಣ್ ಮಾಂಗ್ರಿ.